ಸರ್, ಆ, ಕೃಷ್ಣ ಬೈರೇಗೌಡ ಅವರೇ ಟ್ವೀಟ್ ಮಾಡಿದ್ದಾರೆ ಆ, ಬೆಂಗಳೂರು ರಸ್ತೆ ಗುಂಡಿಗಳ ಬಗ್ಗೆ ಅಸಮಾಧಾನ ವ್ಯಕ್ತ- ವ್ಯಕ್ತಪಡಿಸಿದ್ದಾರೆ ಸರ್. ಅದ್ರ ಬಗ್ಗೆ ಏನಾದ್ರು ಇಷ್ಟಪಡ್ತೀರಾ?
ನೋಡಿ, ಕೃಷ್ಣ ಬೈರೇಗೌಡವರು ಇವತ್ತು ಟ್ವೀಟ್ ಮಾಡಿರ್ತಕ್ಕಂಥ ಸಂಗತಿ ನಿಜವಾಗ್ಲೂ ಇದು ಕೇವಲ ಬೆಂಗಳೂರಿಗೆಲ್ಲ, ಬೆಂಗಳೂರು ಹೊರತುಪಡಿಸಿ ರಾಜ್ಯದ ರಾಜ್ಯದ ಎಲ್ಲ ನಗರಗಳಲ್ಲಿ, ಇನ್ಕ್ಲೂಡಿಂಗ್ ನಮ್ಮ ಹುಬ್ಳಿ, ಧಾರವಾಡ ಇಟ್ಕೊಂಡು ಎಲ್ಲ ಕಡೆ ಕೂಡ ಈ ಸಮಸ್ಯೆಯನ್ನು ನಾವು ಅನುಭವಿಸ್ತಾ ಇದ್ದೇವೆ. ಹಾಗಾಗಿ ಇವತ್ತು ಸರ್ಕಾರ ಈ ಕಾರಣಕ್ಕಾಗಿ ತಕ್ಷಣ ಎಚ್ಚೆತ್ತುಕೊಳ್ಳತಕ್ಕಂಥ ಕೆಲಸವನ್ನು ಮಾಡಬೇಕು. ಯಾಕೆಂದರೆ ಕೃಷ್ಣ ಬೈರೇಗೌಡರು ಒಬ್ಬ ಸಂಪುಟದಲ್ಲಿ ಹಿರಿಯ ಸಚಿವರಾಗಿ ಕೆಲಸ ಮಾಡ್ತಕ್ಕಂಥವ್ರು ಅದಾರ. ಈಗ ಅವರೇ ಈ ರೀತಿಯಾದಂಥ ಟ್ವೀಟ್ ಮಾಡ್ತಾರೆ ಅಂತಂದರೆ ನಾವು ಅರ್ಥ ಮಾಡ್ಕೋಬೇಕು ಸರ್ಕಾರದ ಪರಿಸ್ಥಿತಿ ಯಾವ ರೀತಿಯಾಗಿ ಅಧೋಗತಿಗೆ ಹೊಂಟ ಹೋಗ್ತಾ ಇದೆ ಅಂತಕ್ಕಂಥದ್ದು ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಇನ್ನಾದರೂ ಎಚ್ಚೆತ್ಕೊಂಡು ತಕ್ಷಣ ಈ ರೀತಿಯಾದಂಥ ರೋಡ್ಗಳು ಏನೇನು ಭಾಳಷ್ಟು ಹದಗೆಟ್ಟಿದ್ದಾವೆ, ಅವಕ್ಕೆಲ್ಲವೂ ಕೂಡ ರಿಪೇರಿ ಮಾಡಲಿಕ್ಕೆ ತಕ್ಷಣ ಅನುದಾನವನ್ನು ಬಿಡುಗಡೆ ಮಾಡಿ ಆ ರೋಡ್ಗಳಿಗೆ ಮುಕ್ತಿಯನ್ನು ಕೊಡಬೇಕನ್ನುವಂಥ ವಿನಂತಿಯನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತೀನಿ.
ಸರ್, ಇದು ಜುಲೈನಲ್ಲಿ ಅವ್ರಿಗೆ ಮುಖ್ಯಮಂತ್ರಿ ಪದಕ ಕೊಡ್ತಾ ಇದ್ದಾರೆ ಸರ್, ಅದ್ರ ಬಗ್ಗೆ ಏನ್?
ನೋಡಿ, ಪಾಷಾ ಅಂತಕ್ಕಂಥ ವ್ಯಕ್ತಿ, ಮೈಸೂರಿನ ಸಿ ಸಿ ಬಿ ಬ್ರಾಂಚ್ನಲ್ಲಿರ್ತಕ್ಕಂಥ ವ್ಯಕ್ತಿ, ನನಗೆ ಇರ್ತಕ್ಕಂಥ ಮಾಹಿತಿ ಪ್ರಕಾರ ಕಳೆದ ಒಂದು ತಿಂಗಳ ಹಿಂದೆಯೇ ಅವನನ್ನು ಬೇರೆ ಬೇರೆ ಅಲಿಗೇಷನ್ನಲ್ಲಿ ಸಸ್ಪೆಂಡ್ ಮಾಡಿದರು. ಆದರೆ ಭಾಳ ದುರ್ದೈವದ ಸಂಗತಿ, ಇವತ್ತು ಸರ್ಕಾರ ಮುಖ್ಯಮಂತ್ರಿ ಪದಕವನ್ನು ಅಂಥ ವ್ಯಕ್ತಿಗಳನ್ನು ಯಾರು ನೀವು ಸಸ್ಪೆಂಡ್ ಮಾಡಿದಿರಿ, ಅವ್ರ ಮೇಲೆ ಸಾಕಷ್ಟು ಎಲಿಗೇಷನ್ ಇದ್ದಾವೆ, ಆ ರೀತಿಯಾದಂಥ ವ್ಯಕ್ತಿಗಳನ್ನು ಗುರುತಿಸಿ ನೀವು ಮುಖ್ಯಮಂತ್ರಿ ಪದಕ ಕೊಡ್ತೀರಿ ಅಂತಂದರೆ ಒಂದು ಕಡೆ ಎಲ್ಲ ಅನ್ಸುತ್ತೆ ಇದು ಅಲ್ಪಸಂಖ್ಯಾತರ ತುಷ್ಟೀಕರಣ ನೀತಿಯಲ್ಲಿ ಸರ್ಕಾರ ಎಡುತ್ತಾ ಇದೆಯಾ ಅಂತಕ್ಕಂಥ ಭಾವನೆ ಬರುತ್ತೆ. ಹೀಗಾಗಿ ಗೃಹ ಸಚಿವರು, ಗೃಹ ಇಲಾಖೆ ಇದ್ರ ಬಗ್ಗೆ ಸ್ಪಷ್ಟೀಕರಣವನ್ನು ಅವರೇ ಕೊಡಬೇಕಾಗುತ್ತೆ. ಈ ರೀತಿಯಾದಂಥ ವ್ಯಕ್ತಿಗಳಿಗೆ ನೀವು ಮುಖ್ಯಮಂತ್ರಿಗಳ ಪದಕ ಕೊಡೋದಾತಂದ್ರೆ ಇನ್ನು ನಿಜವಾಗ್ಲೂ ಕೂಡ ಕೆಲಸ ಮಾಡಿರ್ತಕ್ಕಂಥ ಪೊಲೀಸ್ ಇಲಾಖೆಯಲ್ಲಿ ಸಾಕಷ್ಟು ಒಳ್ಳೆಯ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ. ಪೊಲೀಸರಿಂದ ಹಿಡ್ಕೊಂಡು ಹೈಯರ್ ಲೆವೆಲ್ನಲ್ಲಿ ಇರ್ತಕ್ಕಂಥ ಅನೇಕರು ಒಳ್ಳೆ ರೀತಿಯಾದ ಕೆಲಸ ಕಾರ್ಯಗಳ ಮಾಡೋರಿಗೆ ಅದು ಭಾಳ ಬೇಜಾರು ತರ್ತಕ್ಕಂಥ ಸಂಗತಿ ಆಗುತ್ತೆ. ಹಾಗಾದರೆ ಇವತ್ತು ಕ್ರಿಮಿನಲ್ಗಳಿಗೆ, ಪೊಲೀಸ್ ಇಲಾಖೆಯಲ್ಲಿ ಇರ್ತಕ್ಕಂಥ ಕ್ರಿಮಿನಲ್ಗೆ ಮೆಡಲ್ ಕೊಟ್ಟರೆ ಒಳ್ಳೆ ಕೆಲಸ ಮಾಡೋದ್ರ ಬಗ್ಗೆ ಏನು ಅಂತಕ್ಕಂಥ ತಾತ್ಸರ್ಯ ಮನೋಭಾವನೆ ಇವತ್ತು ಆ ಮೂಡಕ್ಕೆ ಸ್ಟಾರ್ಟ್ ಆಗುತ್ತೆ. ಸರ್ಕಾರ ತಕ್ಷಣ ಎಚ್ಚೆತ್ಕೊಳ್ಬೇಕು. ಅಷ್ಟೇ ಅಲ್ಲ, ಆ ಕೊಟ್ಟಿರ್ತಕ್ಕಂಥ ಪದಕವನ್ನು ಹಿಂಪಡೆಯುವಂಥ ಕೆಲಸವನ್ನು ಮುಖ್ಯಮಂತ್ರಿಗಳು, ಗೃಹ ಇಲಾಖೆಯವರು ಮಾಡಬೇಕನ್ನುವಂಥ ಆಗ್ರಹ ಮಾಡ್ತೇನೆ.
ಸರ್.